ಇದೆಲ್ಲ ನವಿಲು ತಿಂದಿರೋ ಜಾಗ ಸರ್. ಇದು ಬಂದು ಅರ್ಧ ಅರ್ಧ ಎಲ್ಲ ಕಟ್ ಮಾಡಿ ಹೋಗ್ಬಿಡೋದು. ಅದು ಕಟ್ ಮಾಡಿದ್ಮೇಲೆ ನಮಗೆ ಬಳ್ಳಿ ಏನು ಹಪ್ತಾ ಇರಲಿಲ್ಲ. ಇದೆಲ್ಲ ನವಿಲು ಕಾಟದೇ ಇದು. ನವಿಲು ಕಾಟ ಮತ್ತು ಮೊಲದ ಕಾಟ. ನಾವು ಬೆಳೆ ಹಾಕ್ದಾಗ ಏನಾರು ನಮ್ಗೆ ಇವ್ರ ಪರಿಚಯ ಬಾಂಡ ಅಂತ ಏನಾರು ನಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಖಂಡಿತ ನಾವು ಮೊದಲೇ ಇದನ್ನು ಸ್ಪ್ರೇ ಮಾಡ್ತಾಯಿದ್ದು. ನಮ್ಮಲ್ಲಿ ಹಳೆಬೀಡು ಹೋಬಳಿಲಿ ನವಿಲು ಕಾಟ ತುಂಬ ಇದೆ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಂಜಿತ್ ಕುಮಾರ್ GS, Halebidu ಹೋಬಳಿ, ಬೇಲೂರು ತಾಲೂಕು, ಹಾಸನ ಡಿಸ್ಟಿಕ್ಕು, ಗೋಣಿಸಮ್ಮಳ್ಳಿ ಪಂಚಾಯಿತಿ. ನಾವು ಕಲ್ಲಂಗಡಿ ಬೆಳೆ ಹಾಕಿದ್ದೀವಿ. ಸೊ ನಮ್ಮಲ್ಲಿ ನವಿಲು ಕಾಟ ತುಂಬ ಇದೆ ಸರ್. ನಮಗಿಲ್ಲಿ ನಾವು ಏನು ಮಾಡೋದಂತ ಗೊತ್ತಾಗಲಿಲ್ಲ. ನಮಗೆ ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲಿ ನೋಡಿದಾಗ ಬಾಂಡಾನ ಅಂತ ಹೇಳ್ಬಿಟ್ಟು ಒಂದು ಬ್ರ್ಯಾಂಡು ಇಂಟ್ರಡಕ್ಷನ್ ನೋಡಿದೆ ಅದರದ್ದು. ಅದರಿಂದ ನವಿಲು ಕಾಟ ಬರಲ್ಲ ಅಂತ ಹೇಳ್ಬಿಟ್ಟು ಸೊ ನಾನು ಪರ್ಚೇಸ್ ಮಾಡಿಬಿಟ್ಟು ಬೆಳೆಯಿಂದ ಹೊಲದಿಂದ 4 ಸಾಲ ಒಳಗಡೆ ನಾನು ಬೆಳೆ ಮೇಲೆ ಸ್ಪ್ರೇ ಮಾಡಿದೆ. ಸೊ ಸ್ಪ್ರೇ ಮಾಡಿದಾಗಿಂದ ನಮಗೆ ನವಿಲು ಕಾಟ ಕಡಿಮೆ ಆಗಿದೆ ಸರ್. ಇದು ಪರವಾಗಿಲ್ಲ ಸರ್, ಬಾಂಡನ್ನು ಚೆನ್ನಾಗಿ ಯೂಸ್ ಮಾಡ್ಬೋದು. ಯಾಕೆ ನಮಗೆ ರಿಸಲ್ಟು ಚೆನ್ನಾಗಿ ಬಂದಿದೆ. ಆದರೆ ಬೆಳೆ ಮೇಲೆ ಬೆಳೆದಿರೋದ್ರಿಂದಲೂ ಬೆಳೆಗೆ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಯಾಕೆ ಕಲ್ಲಂಗಡಿ ಬೆಳೆ ಸೆನ್ಸಿಟಿವ್ ಆಗಿರೋದ್ರಿಂದ ನಾನು ಅವ್ರ ಹತ್ರ ಗ್ಯಾರಂಟಿ ಕೇಳಿದ್ದೆ ಸರ್, ಇದು ಏನೇ ಪ್ರಾಬ್ಲಮ್ ಇತ್ತು ನಾನು ನಿಮ್ಮ ಮೇಲೆ ಇದು ಮಾಡ್ಬೋದು ಅಂತ ಹೇಳಿದ್ದೆ. ಅದಕ್ಕೆ ಓಕೆ ನಾನು 100% ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದರು ಸರ್. ಇದುವರೆಗೂ ಅವರು ಏನೂ ಪ್ರಾಬ್ಲಮ್ ಆಗಿಲ್ಲ ಸರ್. ಯಾಕೆಂದರೆ ಬಾಂಡನ್ ಯೂಸ್ ಮಾಡಿರೋ ಕಡೆಯಿಂದ ನಮಗೆ ಬೆಳೆ ಚೆನ್ನಾಗಿ ಬಂದಿದೆ. ಸೊ ಹಂಗಾಗಿ ನವಿಲು ಕಾಟಕ್ಕೆ ತಪ್ಪಿಸ್ಬೇಕು ಅಂತಂದರೆ ಬಾಂಡನ್ ಯೂಸ್ ಮಾಡಿ ಸರ್. ಆದರೂ ಪಕ್ಷಿಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದೊಂದು ಆರ್ಗಾನಿಕ್ ಪ್ರಾಡಕ್ಟ್ ಆಗಿದೆ ಸರ್. ಇದು ಒಂದು ಕ್ಯಾನಿಗೆ ಅರ್ಧ ಲೀಟ್ರಂಗೆ ಯೂಸ್ ಮಾಡ್ಬೋದು ಸರ್ ಇದು. ಆಮೇಲೆ ನವಿಲು ಬೀಜ ಅಂತ ಬರುತ್ತೆ ಸರ್, ಅದನ್ನು 1 kg ಕಡಲೆ ಬೀಜಕ್ಕೆ ಮಿಕ್ಸ್ ಮಾಡಿಬಿಟ್ಟು ಹೊಲ ತುಂಬ ಇದು ಚೆಲ್ಲಿರೆ ಆ ಸ್ಮೆಲ್ಲಿಗೂ ಮತ್ತು ಯಾವುದೇ ರೀತಿ ಬರೋದೇ ಇಲ್ಲ ಸರ್. ಅದು ಬಾಂಡನಿಂದ ನಮಗೆ ಮೊಲ ಮತ್ತು ನವಿಲು ಎರಡು ಪ್ರಾಬ್ಲಮ್ ಸಮೇತ ಸಾಲ ಇತ್ತು ಸರ್. ನಮಗೆ ಸ್ಪ್ರೇ ಮಾಡಿ ನಾವೊಂದು 45 ದಿನದವರೆಗೂ ನಮಗೇನು ಪ್ರಾಬ್ಲಮ್ ಇಲ್ಲ ಸರ್. ಒಂದು 25 ದಿನದವರೆಗೂ ನಮಗೆ ಬೇರೆ ನವಿಲು ಗಿವಿಲು ಏನೂ ಬರಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಬಳ್ಳಿ ಹಬ್ಬಿದ ಮೇಲೆ ನವಿಲು ಬರೋದಿಲ್ಲ ನಮಗೆ. ರಿಸಲ್ಟ್ ಇದೆ ಸರ್ ಇದು. ದಯವಿಟ್ಟು ಬಾಂಡನ್ನು ಯೂಸ್ ಮಾಡ್ಬೋದು ಸರ್, ಚೆನ್ನಾಗಿದೆ, ರಿಸಲ್ಟ್ ಎಲ್ಲ ಚೆನ್ನಾಗಿದೆ. ಈಗ ನವಿಲು ತಿಂದಾದ್ಮೇಲೆ ಹಾಕಿರೋ ಬೀಜಕ್ಕೂ ನವಿಲಿಗಿಂತ ಮೊದಲೇ ಹಾಕಿರೋ ಬೀಜಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್. ಇದನ್ನು ಇವಾಗ ಹಬ್ತಿದೆ ಆಲ್ರೆಡಿ, ಇದೆಲ್ಲ ಫ್ರೂಟ್ ಸೆಟ್ಟಿಂಗ್ ಆಗಿದೆ ಆಲ್ರೆಡಿ.